ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಅರಣ್ಯ ಪರಿಸರ ಜೀವಿಶಾಸ್ತ್ರ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಎಂದು ಕರೆಯಲಾಗ್ತಿತ್ತು. ಈಗ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ. ವಿಮೋಚನಾ ದಿನಾಚರಣೆ ಅಂದರೆ ಮುಕ್ತಿಯ ಸ್ವಾತಂತ್ರ್ಯ ಪಡೆದಂಥ ದಿನಾಚರಣೆಯ ನಿಮಿತ್ತವಾಗಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಮ್ಮ ಭಾಗ ನಿಜಾಮರ ಆಳ್ವಿಕೆಯಲ್ಲಿತ್ತು. ಹತ್ತೊಂಬತ್ತು ನೂರ ನಲವತ್ತ ಏಳು ಆಗಸ್ಟ್ ಹದಿನೈದರಂದು ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೆ, ನಮ್ಮ ಭಾಗಕ್ಕೆ, ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ, ಅಂದರೆ ಈಗಿನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಸ್ವಾತಂತ್ರ್ಯ ಸಿಕ್ಕಿತ್ತು. ಕಲ್ಯಾಣ ಕರ್ನಾಟಕ ಭಾಗದ ವಿಮೋಚನಾ ದಿನಾಚರಣೆ, ಮುಕ್ತಿ ದಿನಾಚರಣೆ, ಅದನ್ನೀಗ ಸರ್ಕಾರ ಉತ್ಸವ ಎಂತಲೂ ಕರೆಯುತ್ತಿದೆ. ನಂತರ ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಥಸಂಚಲನ ನಡೆಯಿತು. ವಿವಿಧ police, home guard, N C C ಸೇವಾದಳದ ಈ ಪಥಸಂಚಲನದಲ್ಲಿ ಭಾಗವಹಿಸಿದರು.
ವಲ್ಲಭಾಯಿ ಪಟೇಲ್ರವರನ್ನು, ಮೊದಲನೇ ಪ್ರಧಾನಮಂತ್ರಿಗಳಾದ ಮಾನ್ಯ ಜವಾಹರ್ಲಾಲ್ ನೆಹರೂಜಿಯವರನ್ನು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ಎಲ್ಲಾ ಸ್ವಾತಂತ್ರ್ಯ ಸೇನಾನಿಗಳನ್ನು ಮತ್ತು ಕಲ್ಯಾಣ ಕರ್ನಾಟಕ ವಿಮೋಚನೆಗೆ ಕಾರಣಕರ್ತರಾದಂತ ಬ್ರಹ್ಮಾನಂದ ತೀರ್ಥರವರನ್ನು ಮತ್ತು ಅವರೆಲ್ಲ ಸಂಗಡಿಗರನ್ನು ಸ್ಮರಿಸುತ್ತಾ, ಇಂದಿನ ಈ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾದಂತ ಶಾಸಕ ಮಿತ್ರರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರ, ಸಂಸದರಾದಂತ ಮಾನ್ಯ ಸಾಗರ್ ಖಂಡ್ರೆ ಅವರ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತ ಮಾನ್ಯ ಬಸವರಾಜ್ ಜಾಬಶೆಟ್ಟಿ ಅವರ, ನಗರಸಭೆಯ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾದಂತ ಗೌಸುದ್ದೀನ್ ಅವರೇ, ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರೇ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಿರೀಶ್ ಪಟೋಳೆ ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆ ಅವರೇ, ಉಪಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಆಶೀಶ್ ರೆಡ್ಡಿ ಅವರೇ, ವೇದಿಕೆ ಮೇಲೆ ಕೆಳಗಡೆ ಕುಳಿತಂತ ಎಲ್ಲ ಅಧಿಕಾರಿ ಮತ್ತು ಗಣ್ಯಮಾನ್ಯ ವ್ಯಕ್ತಿಗಳೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಪಥಸಂಚಲನದಲ್ಲಿ ಭಾಗವಹಿಸಿದಂತ ಎಲ್ಲ ಪೊಲೀಸ್ ಸಿಬ್ಬಂದಿಯವರೇ, ಎಕ್ಸೈಸ್, ಅರಣ್ಯ, ನಮ್ಮ Bharat Scouts and Guides, N C C, ಎಲ್ಲ ವಿವಿಧ ಇಲಾಖೆಗಳ ಬಂಧುಗಳೇ ಮತ್ತು ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟಂತವರು ನಮ್ಮ ಭವಿಷ್ಯದ ಪ್ರಜೆಗಳಾದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೆ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿದೆ, ನಮ್ಮ ರಾಷ್ಟ್ರಕ್ಕೆ ಹದಿನೈದನೇ ಆಗಸ್ಟ್ ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದರೆ ನಮ್ಮ ಭಾಗಕ್ಕೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಂಥದ್ದು ಇವತ್ತು ಹದಿನೇಳನೇ ಸೆಪ್ಟೆಂಬರ್ ಹತ್ತೊಂಬತ್ ನೂರ ನಲವತ್ತೆಂಟಕ್ಕೆ. ಅಂದ್ರೆ ನಮಗೆ ಒಂದು ವರ್ಷ ಒಂದು ತಿಂಗಳ ಎರಡು ದಿವಸ ವಿಳಂಬವಾಗಿ ಸ್ವಾತಂತ್ರ್ಯ ಸಿಕ್ಕಿದೆ. ಈ ದೇಶದಲ್ಲಿ ಸುಮಾರು ಐದುನೂರ ಅರವತ್ತು ಸಂಸ್ಥಾನಗಳಿದ್ದು ಈ ರಾಷ್ಟ್ರಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಬಹಳ ದೊಡ್ಡ ಮಟ್ಟದ ಹೋರಾಟ ನಡೀತದೆ. ಈ ಹೋರಾಟದಲ್ಲಿ ಸುಮಾರು ಜನ ಹುತಾತ್ಮರಾಗ್ತಾರೆ, ತಮ್ಮ ಜೀವವನ್ನೇ ಬಲಿದಾನ ಕೊಟ್ಟಿದ್ದಾರೆ.
ಗಾಂಧೀಜಿಯವರ ಜೊತೆಯಲ್ಲಿ ನೆಹರೂಜಿಯವರು, ವಲ್ಲಭಾಯ್ ಪಟೇಲ್ ರವರು, ಸುಭಾಷ್ ಚಂದ್ರ ಬೋಸ್ ರವರು, ಭಗತ್ ಸಿಂಗ್ ರವರು, ಚಂದ್ರಶೇಖರ್ ಅವರು, ಆಜಾದ್ ರವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು, ಖಾನ್ ಅಬ್ದುಲ್ ಗಫಾರ್ ಖಾನ್ ರವರು, ಸರೋಜಿನಿ ನಾಯ್ಡು ರವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಹೀಗೆ ಸಾವಿರಾರು ಜನ, ಇವತ್ತು ಯಾರ ಹೆಸರು ಇಲ್ಲ, ಅಸಂಖ್ಯಾತ ಜನ ಈ ದೇಶಕ್ಕಾಗಿ, ತ್ರಿವರ್ಣ ಧ್ವಜಕ್ಕಾಗಿ ಬಲಿದಾನ ಕೊಟ್ಟಿದ್ದಾರೆ, ರಕ್ತ ಕೊಟ್ಟಿದ್ದಾರೆ, ಸೆರೆವಾಸ ಅನುಭವಿಸಿದ್ದಾರೆ, ತಮ್ಮ ಮನೆ ಮಠ ಎಲ್ಲ ಕಳ್ಕೊಂಡಿದ್ದಾರೆ. ಅವರೆಲ್ಲರಿಗೆ ನಾವು ಸ್ಮರಿಸಬೇಕಾಗ್ತದೆ. ಅದಾದ ನಂತರ ಅಂತ ಸಂದರ್ಭದಲ್ಲಿ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಈ ದೇಶದಲ್ಲಿರುವಂತಹ ಎಲ್ಲಾ ಸಂಸ್ಥಾನಗಳು, ರಾಜ ಮಹಾರಾಜಗಳು ಭಾರತ ದೇಶದ ಒಕ್ಕೂಟದಲ್ಲಿ ಸೇರ್ಪಡೆ ಆಗ್ತಾರೆ. ದೇಶ ವಿಭಜನೆ ಆದಂತಹ ಸಂದರ್ಭದಲ್ಲಿ ಬ್ರಿಟಿಷರು ಒಡೆದಾಳುವ ನೀತಿಯನ್ನು ಅನುಸರಿಸಿ ನೀವು ಭಾರತದ ಒಕ್ಕೂಟದಲ್ಲಾದ್ರೂ ಸೇರ್ಪಡೆ ಆಗ್ರಿ ಅಥವಾ ಪಾಕಿಸ್ತಾನದಲ್ಲಾದ್ರೂ ಸೇರ್ಪಡೆ ಆಗ್ರಿ ಅಥವಾ ನೀವು ಸ್ವತಂತ್ರವಾಗಿರ್ಬೇಕು ಅಂತ ಹೇಳ್ತಾರೆ. ಈಗಾಗ ಹೈದರಾಬಾದ್ನ ನೈಜಾಮನ ಆಡಳಿತದಲ್ಲಿ ನಾವೆಲ್ಲ ಇರ್ತೇವೆ. ಒಂದು ಕರ್ನಾಟಕದ ಒಂದು ಭಾಗ ಅಂದ್ರೆ ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ, ಯಾದಗಿರಿ, ಮತ್ತೆ ಮರಾಠವಾಡ, ಇಲ್ಲಿರುವಂತ ಲಾತೂರ್, ನಾಂದೇಡ್ ಈ ಭಾಗ ಇರ್ಬೋದು, ಮತ್ತೆ ತೆಲಂಗಾಣ, ಈಗೇನ್ ತೆಲಂಗಾಣ ರಾಜ್ಯ ಇದೆ ಹೈದರಾಬಾದ್ ಸೇರಿಕೊಂಡು, ಇವೆಲ್ಲ ಮೂರು ರಾಜ್ಯದ ಕೆಲವೊಂದು ಭಾಗಗಳಲ್ಲಿ ಜಿಲ್ಲೆಗಳು ನೈಜಾಮನ ಆಳ್ವಿಕೆಯಲ್ಲಿ ಇರ್ತವೆ. ಆ ಸಂದರ್ಭದಲ್ಲಿ ನಾನು ಸ್ವತಂತ್ರವಾಗಿರ್ತೀನಿ ಅಂತೇಳಿ ಅಂದಿನ ನೈಜಾಮ ಭಾರತದ ಒಕ್ಕೂಟದಲ್ಲಿ ಸೇರ್ಪಡೆ ಆಗಲಿಕ್ಕೆ ನಿರಾಕರಿಸ್ತಾರೆ. ಆತ್ಮೀಯ ಬಂಧುಗಳೇ, ಯಾವ ಜನ ಈ ರಾಜ್ಯಕ್ಕಾಗಿ, ದೇಶಕ್ಕಾಗಿ ಹೋರಾಟ ಮಾಡ್ತಾರೆ, ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾರೆ, ಅವರೆಲ್ಲರಿಗೆ ನಿರಾಸೆ ಆಗ್ತದೆ. ದೇಶ ಸ್ವಾತಂತ್ರ್ಯ ಆಯ್ತು, ಆದರೆ ನಮ್ಮ ಭಾಗ ಇನ್ನೂ ಗುಲಾಮಗಿರಿಯಲ್ಲಿದೆ. ಹೀಗಾಗಿ ಇವತ್ತು ಈ ಭಾಗಕ್ಕೂ ಸ್ವಾತಂತ್ರ್ಯ ಕೊಡಿಸ್ಬೇಕು ಅಂತ ಹೇಳಿ ರಮಾನಂದ್ ತೀರ್ಥರವರ ನೇತೃತ್ವದಲ್ಲಿ ಸುಮಾರು ಜನ, ಸರ್ದಾರ್ ಶರಣ್ ಗೌಡ ಇನಾಮದಾರ್ ಅವರು, ಕೊಲ್ಲೂರು ಮಲ್ಲಪ್ಪನವರು, ಬಸವರಾಜ್ ಹುಡುಗಿಯವರು, ರಾಮಚಂದ್ರ ವೀರಪ್ಪನವರು, ಆರ್ ವಿ ಬಿಡಪ್ಪನವರು, ಜಗನ್ನಾಥ್ ಚಂದ್ರಿಕೆ ಅವರು, ವಿದ್ಯಾಧರ್ ಗುರುಜಿ ಅವರು, ಶ್ರೀ ಭೀಮಣ್ಣ ಖಂಡ್ರೆ ಅವರು, ಶ್ರೀ ಡಿ ಬಿ ಕಲ್ಮಳ್ಕರ್ ಅವರು, ವಿಶ್ವನಾಥ್ ರೆಡ್ಡಿ ಮುತ್ತಾಳ್ರವರು, ಶ್ರೀ ಗಂಗಾಧರ್ ನಮೋಶಿ ಅವರು, ಅನ್ನಪೂರ್ಣ ಸ್ವಾಮಿ ಅವರು, ಶ್ರೀ ಬ್ರಿಜ್ಪಾಲ್ ಸಿಂಗ್ ರವರು, ಮಹಾದೇವಪ್ಪ ಡುಮಣಿ ಅವರು, ಇದೇ ಕೋಟಾದ ಇವತ್ತು ಹಕೀಕತ್ ರಾವ್ ಅವರು, ವಿಠಲ್ ರಾವ್ ಕುಕ್ತಾಳೆ ಅವರು, ಭೀಮರಾವ್ ಪಟ್ವರ್ಧನ್ ಅವರು, ರೇವಣಪ್ಪ ಗುತ್ತಾಳೆ ಅವರು, ಬಸವಣ್ಣಪ್ಪ ಗುಡಬಾಣ್ ಅವರು, ರಾಮಚಂದ್ರ ಬೋಡ್ಕೆ ಅವರು, ಚನ್ನಬಸಪ್ಪ ಕುಳಿಗೇರಿ, ಕೋಗಿತು ಬುಲ್ಲಾ ಖಾನ್, ಪ್ರೊಫೆಸರ್ ಬಾಬು ಸಾಹೇಬ್ ದೇವ್, ಶ್ರೀಪದ್ ರಾವ್, ಹೀಗೆ ಸುಮಾರು ಜನ ಎಲ್ಲ ಈ ಒಂದು ಭಾಗಕ್ಕೆ ಸ್ವಾತಂತ್ರ್ಯ ಕೊಡಿಸ್ಲಿಕ್ಕೆ ಅವರೆಲ್ಲ ಶ್ರಮ ಮಾಡ್ತಾರೆ. ಸೆರೆಮನೆ ಜೈಲಿಗೆ ಹೋಗ್ತಾರೆ, ತಮ್ಮ ಸರ್ವಸ್ವವನ್ನು ಕಳೆದುಕೊಳ್ತಾರೆ. ಅದರ ಜೊತೆಯಲ್ಲಿ ನಾವೆಲ್ಲ ಮರೀಲಿಕ್ಕೆ ಆಗಲಿಲ್ಲ. ಯಾವಾಗ ನೈಜಾಮನಿಗೆ ಇಲ್ಲಿ ಸ್ವಾತಂತ್ರ್ಯ ಚಳವಳಿ ನಡೀತಾ ಇದೆ ಅಂತ ಹೇಳಿ ಗೊತ್ತಾಗ್ತದೆ, ಅಂತ ಸಂದರ್ಭದಲ್ಲಿ ಈ ಸ್ವಾತಂತ್ರ್ಯ ಸೇನಾನಿಗಳನ್ನು ಹತ್ತಿಕ್ಬೇಕು ಅಂತ ಹೇಳಿ ಅವ್ರದೇ ಆದಂತಹ ಖಾಸಗಿ ಒಂದು ಪಡೆಯನ್ನು ರಚನೆ ಮಾಡಿ ಆ ಪಡೆಗೆ ಕಾಸಿಂ ರಿಜ್ವಿ ಲಾತೂರ್ದ ಒಬ್ಬನನ್ನು ನೇಮಿಸಿ ಆ ಪಡೆಯ ಮುಖಾಂತರ, ಅವರ ಖಾಸಗಿ ಪಡೆಯ ಮುಖಾಂತರ ಇಡೀ ನೈಜಾಮನ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತು ದಬ್ಬಾಳಿಕೆ ಶುರು ಆಗ್ತದೆ, ಅನ್ಯಾಯ ಅತ್ಯಾಚಾರ ದೌರ್ಜನ್ಯ ಶುರು ಆಗ್ತದೆ. ಅದರಲ್ಲಿ ಸುಮಾರು ಜನ ಮೃತಪಡ್ತಾರೆ. ಇವತ್ತು ಸುಮಾರು ಜನರಿಗೆ ಸಮಸ್ಯೆ ಆಗ್ತದೆ. ಮೂರು ಸಾವಿರ ಜನ ಇವತ್ತು ಸೇನಾನಿಗಳು ಜೈಲಿಗೆ ಹೋಗ್ತಾರೆ, ಹಾಕ್ಲಾಗ್ತದೆ ಅವರೆಲ್ಲರಿಗೆ. ಹಾಗೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಯಾವ ರೀತಿಯಲ್ಲಿ ಬ್ರಿಟಿಷರ ಹೋರಾಟದಲ್ಲಿ ನಾವು ಜಲಿಯನ್ ವಾಲಾ ಬಾಗ್ ಸ್ಮರಿಸ್ತೇವೆ. ಎರಡನೇ ಜಲಿಯನ್ ವಾಲಾ ಬಾಗ್ ಅಂತ ಹೇಳಿದ್ರೆ ನಮ್ಮ ಗೋಟಾ ಹತ್ಯಾಕಾಂಡ ಅಂತ ಹೇಳ್ಬೋದು. ಈ ಗೋಟಾದಲ್ಲಿ ಸ್ವಾತಂತ್ರ್ಯ ಸೇನಾನಿಗಳು ಧ್ವಜ ಹಾರಿಸಿದ್ದಾರೆ ಅಂತೇಳಿ ಅವ್ರ ಮೇಲೆ ದಬ್ಬಾಳಿಕೆ ಆಗಿದ್ದಾಗ ಈ ಒಂದು ಘರ್ಷಣೆ ಪ್ರಾರಂಭ ಆಗ್ತದೆ. ರಜಾಕಾರ ಹಾವಳಿ ಅಂತ ಹೇಳ್ತೀವಲ್ಲ, ರಜಾಕಾರ ಹಾವಳಿಯ ಸಂದರ್ಭದಲ್ಲಿ ಆ ಸುಮಾರು ಜನ ಬಂದು ದುಷ್ಕರ್ಮಿಗಳು ಅಲ್ಲಿರುವಂತ ಜನರ ಮೇಲೆ ದಾಳಿ ಮಾಡಿ ನೂರಾರು ಜನ ನೂರಾರು ಜನರಿಗೆ ಇವತ್ತು ಬೆಂಕಿ ಹಚ್ಬಿಡ್ತಾರೆ. ನೂರಾರು ಜನರ ಸಾವುಗಳಾಗ್ತದೆ, ನೋವುಗಳಾಗ್ತದೆ. ಅದು ಹತ್ತೊಂಬತ್ ನೂರ ನಲವತ್ತೆಂಟರ ಮೇ ಒಂಬತ್ತು ಮತ್ತು ಹತ್ತು, ಈ ಮೇ ಒಂಬತ್ತು ಹತ್ತು ಕರಾಳ ದಿನ ಅಂತ ಹೇಳಬಹುದು. ಇವತ್ತು ಈ ವೇದಿಕೆ ಮುಖಾಂತರ ಅವರೆಲ್ಲ ಹುತಾತ್ಮರಿಗೆ ನಾನು ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂದಿನ ಯುವ ಪೀಳಿಗೆ ಯುವಕರು ಇ- ಇವೆಲ್ಲ ಈ ನಮ್ಮ ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಮುಂದಿನ ನಮ್ಮ ದೇಶದ ಪ್ರಜೆಗಳು ನೀವೆಲ್ಲ ಇದ್ದೀರಿ. ಇತಿಹಾಸ ನಿಮ್ಗೆ ಗೊತ್ತಿರ್ಬೇಕು. ಇತಿಹಾಸ ಅರಿಯದೇ ಇದ್ದವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ದೃಷ್ಟಿಯಿಂದ ನಮ್ಮ ಭಾಗದಲ್ಲಿ ಏನ್ ಹೋರಾಟ ಆಗಿದೆ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಾಗ್ಬೇಕಾಗ್ತದೆ, ಅರಿಬೇಕು. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತೇನ್ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥದ್ದು ಮತ್ತು ನಮ್ಮವರು ಎರಡು ಸಲ ಹೋರಾಟ. ಮೊದಲನೇ ಹೋರಾಟ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ, ಎರಡನೇ ಹೋರಾಟ ಕಲ್ಯಾಣ ಕರ್ನಾಟಕದ ವಿಮೋಚನೆಗಾಗಿ. ಹೀಗಾಗಿ ಈ ಎಲ್ಲ ನಮ್ಮ ಹೋರಾಟಗಾರರಿಗೆ ನಮನಗಳನ್ನು ಸಲ್ಲಿಸುತ್ತಾ ಇವತ್ತು ಕಲ್ಯಾಣ ಕರ್ನಾಟಕದ ಬಗ್ಗೆ ನಾವೆಲ್ಲ ನೋಡ್ತಾ ಇದ್ದೇವೆ. ಈ ಭಾಗ ಹಿಂದೆ ಯಾವ ರೀತಿಯಲ್ಲಿ ನಾವು ಮೈಸೂರು ರಾಜ್ಯದಲ್ಲಿ ಭಾಷಾವಾರು ಪ್ರಾಂತ ರಚನೆ ಆಗಿದ್ದಾಗ ನಮ್ಮೆಲ್ಲ ಹಿರಿಯರ ಒಂದು ಕನಸಿರ್ತದೆ. ಏನಪ್ಪಾ ಅಂದ್ರೆ ನಮ್ಮ ಭಾಗನೂ ಸಹಿತ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿತ್ತು. ನಿರ್ಲಕ್ಷ್ಯಕ್ಕೆ ಒಳಪಟ್ಟಂತ ಭಾಗ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಎಲ್ಲಾ ರಂಗದಲ್ಲಿ ಮೈಸೂರು ಭಾಗದ ಒಂದು ಹೋಲಿಕೆಗೆ ಅನುಗುಣವಾಗಿ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.